Hi guys, ನೋಡಿ ಒಂದು ಪ್ರಮೋಷನ್ ಶೂಟ್ ಇತ್ತು. ನೋಡಿ, ನೀವು ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಓಕೆ? ಬೇಗ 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 ಫಾಲೋ ಮಾಡಿ. ಯಾರು ಇನ್ನೂ ಕೂಡ ಫಾಲೋ ಮಾಡ್ತಾ ಇಲ್ಲ, ಬೇಗ ಬೇಗ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ID SharmilaGK5 ಹಾಗೂ ಫೇಸ್ಬುಕ್ ಕೂಡ ಶರ್ಮಿಳಾ GK ಅಂತೇಳಿ. ಮತ್ತು ಶಾರ್ಟ್ಸ್ ನೋಡ್ತಾ ಇದ್ದೀರಲ್ವ? ಹಾಗೆ ಶೂಟ್ ಆಗಿ ಹೇಗೆ ಹೊರಟಿದ್ದೇನಲ್ಲ, ಹಾಗೆ ಹಸ್ಬೆಂಡಲ್ಲಿ ಹೇಳಿದೆ ಒಂದು ರೌಂಡ್ ಹೋಗಿ ಬರುವ ಅಂತೇಳಿ. ಮಕ್ಕಳಿಗೆ ಅಂದರೆ ನೈಟ್ ಆಯಿತು, 8 ಗಂಟೆ ಆಯಿತು. ನಂದು ಶೂಟೆಲ್ಲ ಆಗುವಾಗ 8 ಗಂಟೆ ಆಯಿತು. ಹಾಗೆ ಬೋರ್ ಆಯ್ತು. ಈಗ ಈಗ ಬೋರ್ ಅಂತೇಳಿ ಈಗ ಹೊರಡಿದ್ದೇನಲ್ಲ, ರೆಡಿಯಾಗಿದ್ದೇನಲ್ಲ, ಹಾಗೆ ನಾನು ಹೇಳಿದೆ ಒಂದು ಬೈಕಲ್ಲಿ ಅಥವಾ ಒಂದು ಕಾರಲ್ಲಿ ಒಂದು ರೌಂಡ್ ಹೋಗಿ ಬರುವ ಅಂತ. ಯಾವ್ದ್ರಲ್ಲಿ ನೋಡಬೇಕು, ಒಂದು ರೌಂಡಿಗೆ ಸುಮ್ಮನೆ.
ಬೈಕಲ್ಲಿ ಕೂಡ ಸುಮಾರು ಸಮಯ ಆಯ್ತಲ್ಲ.
ಬೈಕಲ್ಲಿ ನಾನು ಕುತ್ಕೊಳ್ಳೋದು ಎಷ್ಟು ಸಮಯ ಆಯ್ತು ಫ್ರೆಂಡ್ಸ್, ಗೊತ್ತಾ? ತುಂಬ ಸಮಯ ಆಯಿತು. ಒಂದು ರೌಂಡ್ ಹೋಗಿ ಬರುವ ಅಂತ ಬೈಕಲ್ಲಿ. ಹಾಗೆ ಚಿನ್ನ ಅದು ನನಗೆ ನಮ್ಮ ಇಲ್ಲಿ ಒಂದು ಹತ್ತಿರವೇ ಒಂದು ರೆಸ್ಟೋರೆಂಟ್ ಉಂಟು, ಹಾಗೆ ಪನ್ನೀರ್ ಮಂಚೂರಿಯನ್ ತರುವ ಅಂತ. ಹಾಗೆ ನಮ್ಮ ಟಿಫಿನ್ ಕೊಂಡೋಗ್ತೇವೆ, ಅವ್ರು ಹಾಕಿ ಕೊಡ್ತಾರೆ. ಅವ್ರಿಗೆ ಗೊತ್ತುಂಟು ನಾವು ಪರ್ಮನೆಂಟ್
ಪರ್ಮನೆಂಟ್ ಗಿರಾಕಿ. ಗಿರಾಕಿ.
ಹಾಗೆ ಅವರೇ ಒಳ್ಳೆ ಮಾಡಿ ಕೊಡ್ತಾರೆ ನನಗೆ ಒಂಥರ ಸ್ಪೆಷಲ್ ಆಗಿ ಸ್ಪೈಸಸ್ ಎಲ್ಲ ಕಮ್ಮಿ ಮಾಡಿ, ಅದಕ್ಕೆ ಓನಿಯನ್ ಎಲ್ಲ ಎಲ್ಲ ಐಟಮ್ಸ್ ಎಲ್ಲ ತುಂಬ ಹಾಕಿ ಒಳ್ಳೆ ಮಾಡಿ ಕೊಡ್ತಾರೆ. ಹಾಗೆ ಒಂದು ಬೈಕಲ್ಲಿ ಒಂದು ರೌಂಡ್ ಹೋಗಿ ಬರೋದು. ಈಗ ಒಂದು ರೌಂಡು, ಮಳೆ ಕೂಡ ಇಲ್ಲ, ಮತ್ತೆ ಮಳೆ ಬಂದ್ರೆ ಹೋಗ್ಲಿಕ್ಕೆ ಆಗುದಿಲ್ಲ. ತುಂಬ ಸಮಯ ಆಯ್ತಲ್ಲ ನಾ ಬರದೆ ಎಲ್ಲ ಬೈಕ್.
ಬೈಕಲ್ಲಿ.
ಎಷ್ಟಾಯ್ತು ಸಾಧಾರಣ ಒಂದು ವರ್ಷ ಆಯ್ತು ಅಂತ.
ಸುಮಾರು ವರ್ಷ ಆಯ್ತು. ಬೈಕಲ್ಲಿ ನಾನು ಮತ್ತು ಚಿನ್ನು, ಸ್ವೀಟಿ, ಈ ಮೂವರೇ ಹೋಗುದು ನಾವು ಬೈಕಲ್ಲಿ ಹೋಗುದು.
ತುಂಬ ಅದೇ ಬೈಕ್.
ನೋಡಿ, ಚಿನ್ನಿಗೆ ಗೋಬಿ ಮಂಚೂರಿ ಬೇಕಂತೆ, ನಾವು ಪನ್ನೀರ್ ಮಂಚೂರಿ ತರಲಿಕ್ಕೆ ಹೋಗುದು.
ನಾವು ಗೋಬಿ ತಿನ್ನುದಿಲ್ಲ, ಯಾಕೆ ಅಂತ ಹೇಳಿದ್ರೆ ಬಿಟ್ಟಿದ್ದೇವೆ ಈಗ ಗೋಬಿ. ತುಂಬಾ ಸಮಯ ಆಯ್ತು ಗೋಬಿ ಮಂಚೂರಿ ತಿನ್ನುದೇ ಇಲ್ಲ ನಾವು. ಯಾಕೆ ಮೊನ್ನೆ ನಾನು ಮಾಡಿದ್ದೆ ಅಲ್ವಾ ಚಿನ್ನು?
ಡ್ಯಾಡಿ ಮಾಡಿ.
ಮಮ್ಮಿ ಮಾಡಿದಲ್ಲ.
ಹಾ ಹಾ ಹೌದು, ಅದಕ್ಕಿಂತ ಫ್ರೈ ಮಾಡಿದ್ದು.
ಕಾಲಿಫ್ಲವರ್ ಖಾಲಿ ಎಷ್ಟು ಎಂತ ಗೊತ್ತು, ನಮ್ಮ ಮನೇಲಿ ಕಾಲಿಫ್ಲವರ್ ತಂದಿದ್ದೇನೆ, ಕಟ್ಟಿಂಗ್ ಮಾಡುವಾಗ ಗ್ರೀನ್ ಗ್ರೀನ್ ಹುಳ ಗೊತ್ತುಂಟ? ಬಿಸಿ ನೀರಿನಲ್ಲಿ ಉಪ್ಪು ಮತ್ತೆ ಹಳದಿ ಪೌಡರ್ ಹಾಕಿ ಕಲಕಿಸಿಕೊಂಡು ಕುದಿ ಬಾರಿಸಿ ಪುನಃ ಎರಡು ಬಾರಿ ಕಾಲಿಫ್ಲವರ್ ಅನ್ನು ತೊಳೆದು ಕೊನೆಗೆ ಅದರಲ್ಲಿ ಒಂದು 10 ಮಿನಿಟ್ಸ್ ಇಟ್ಟಿದ್ದೇನೆ. ಗೊತ್ತುಂಟು? ಅಷ್ಟು ಕ್ಲೀನ್ ಮಾಡ್ತೇವೆ ನಾವು. ಹಾಗೆ ಹೋಟೆಲಲ್ಲಿ ಎಲ್ಲ ಇಷ್ಟೊಂದು ಕ್ಲೀನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಕೆಲವೆಲ್ಲ ಹೈಜೀನ್, ಈಗೆಲ್ಲ ಹೈಜೀನ್ ಉಂಟಲ್ಲ, ಹಾಗೆ ಆದ್ರೂ ಕೂಡ
ಅದಕ್ಕೆ ಹೇಳುದು ಫ್ರೆಂಡ್ಸ್, ಗೋಬಿ ಮಂಚೂರಿ ನಾನ್ ವೆಜ್ ಅಂತ.
ಅದೇ.
<laughs> ಗೋಬಿ ಮಂಚೂರಿ non veg, paneer Manchurian veg. ಹೌದಲ್ಲ? ನೀವೇ ಕಮೆಂಟ್ ಮಾಡಿ.
ಹಾಗೆ ನಾವು ಪನ್ನೀರ್ ಮಂಚೂರಿಯನ್ನು ಎಲ್ಲ ಒಂದು ರೌಂಡ್ ಆದ ಮೇಲೆ ಮತ್ತೆ ಕಬ್ಬಿನ ಜ್ಯೂಸ್ ಎಲ್ಲ ಕುಡಿಲಿಕ್ಕೆ ಉಂಟು. ಕಬ್ಬಿನ ಜ್ಯೂಸ್ ಕುಡಿದು ಮಕ್ಕಳಿಗೆ ಇವಳು ಮಕ್ಕಳು ಬರ್ತಾರ ಗೊತ್ತಿಲ್ಲ, ರೆಡಿಯಾಗಿದ್ದಾರೆ, ಮತ್ತೆ ಗೊತ್ತಿಲ್ಲ. ಮಕ್ಕಳು ಬಂದ್ರೆ ಬೈಕಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಈಗ ಮಕ್ಕಳು ಬರ್ತಾರಾ?
ಇಲ್ಲ.
ಹಾಗೆ ನಾವು ಇಲ್ಲಿ ಒಂದು ರೌಂಡ್ ಹೋಗಿ ಬರುದು.
ನಾವೊಂದು ಫುಲ್ ಮುಂಚೆ ನಾವು ತಿರುಗಾಡಿಕೊಂಡಿದ್ದು ಬೈಕಲ್ಲಿ ಇಬ್ಬರೇ ಎಲ್ಲ ಕಡೆ, ರವಿಚಂದ್ರ ಸರ್ ಆಗಿ. ಹಾಗೆ ನಾವಿಬ್ರು ಬೈಕಲ್ಲಿ ಈಗ ಹೋಗುದು ಈಗ.
ಚಿನ್ನನ ಕರೆದೆ ಬಾ ಅಂತ. ಹಾಗೆ ಇಲ್ಲಿ ಇಲ್ಲೇ ನಮ್ದು ಲೋಕಲ್.
ಜಾಲಿ ರೈಡ್ಗೆ best bike. Okay, see.
ಹೋಗುದು. ಕಬ್ಬಿನ ಜ್ಯೂಸ್ ಎಲ್ಲ ಕುಡಿದು ಬರ್ತೇನೆ ಆಯ್ತಾ?
ಹಾಗೆ ಬರುದಿಲ್ಲ, ಕೈಯಲ್ಲಿ ಅಂತ ಇಟ್ಕೊಂಡು ಬರ್ತೀವಿ. ಹೋಗಿ ಐಸ್ ಕ್ರೀಮ್ ತನ್ನಿ ಹೋಗಿ.
ಕೈಯಲ್ಲಿ ಇಟ್ಕೊಂಡು. ಹಾ, ಐಸ್ ಕ್ರೀಮ್ ಎಲ್ಲ ಬೇಕಂತೆ. ಮತ್ತೆ ಎಂತ?
ಡಾಲಿ ತನ್ನಿ, ಡಾಲಿ.
ಕಬ್ಬಿನ ಜ್ಯೂಸ್ ಮೈನ್ ಕುಡಿಬೇಕು, ಆ?
ಡಾಲಿ.
ಎಂತ? ಡಾಲಿ.
Ice cream.
ಕಬ್ಬಿನ ಜ್ಯೂಸ್ ಕುಡಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಡ್ಯಾಡಿ ಬಂದರು ಹೋಗಿ ಕಬ್ಬಿನ ಜ್ಯೂಸ್ ಎಲ್ಲ ತಂದಿದ್ದಾರೆ. ನೋಡಿ, ನಂದು ಅರ್ಧ ತಿಂದ, ಸಾರಿ, ಕುರ್ದಾಯಿತು. ಮತ್ತು ಪನ್ನೀರ್ ಮಂಚೂರಿ ಮತ್ತು ಐಸ್ ಕ್ರೀಮ್ ಎಲ್ಲ ತಂದಿದ್ದಾರೆ.
ಪನ್ನೀರ್ ಮಂಚೂರಿಯನ್ ಅದು ಅಲ್ಲಿ ಓನರ್ ಇದ್ರು, ಹಾಗೆ ಅವ್ರ ಹತ್ರ ಹೇಳಿದೆ ಖಾರ ಎಲ್ಲ ಕಡಿಮೆ, ಖಾರ ಕಡಿಮೆ ಮಾಡಿ, ಅಂತ.
ಒಳ್ಳೆ ಆಗಿದೆ, ಒಳ್ಳೆ ಮಾಡಿ ಕೊಟ್ಟಿದ್ದಾರೆ.
ಅವ್ರು ಹೇಳಿದ್ರು, ಮೇಡಮ್ ಗೊತ್ತಾಯ್ತು ನಿಮಗೆ ಅಲ್ಲ ಅಂತ ಹೇಳಿದ್ರು ಅವರು. ಹಾಗೆ ಹಾಗೆ ಒಳ್ಳೆ ಮಾಡಿ ಕೊಡ್ತಾರೆ. ನಮಗೆ ಇವತ್ತು ಚಿಕನ್ ಅಲ್ಲ, ನಾನು ಚಿಕನ್ ತಿಂದಿಲ್ಲ ಫ್ರೆಂಡ್ಸ್ ಇವತ್ತು. ಕಬಾಬ್ ಎಲ್ಲ ಉಂಟು. ಹಾಗೆ ಚಿಕನ್ ಇವತ್ತು ಇದು ಮಾಡಿದೆ ಎಂತ?
ಸಾರು.
ಅಲ್ಲ, ಎಂತ, ಪುಳಿ ಮುಂಚಿ. ಅದೇ ಪುಳಿ ಮುಂಚಿ ಹೇಳ್ತಾರಲ್ಲ ಅದು. ಖಾರ ಇಲ್ಲ.
ನಮ್ಮ ಮಂಗಳೂರಲ್ಲಿ ಪುಳಿ ಮುಂಚೆಲ್ಲ ಫೇಮಸ್.
ತುಂಬ ಖಾರ ಆಗಲಿಲ್ಲ ಅದು. ಬಟ್ ನಿನ್ನೆ ಸಹ ಚಿಕನ್ ತಿಂದಿದ್ದೇನೆ, ಇವತ್ತು ಸಹ ತಿಂದಿದ್ದೇವೆ. ನೋಡಿ ಚಿನ್ನ, ನೋಡಿ ಕಬ್ಬಿನ ಜ್ಯೂಸ್ ಕುಡಿಯೋದು. ನಾವು ಪಾರ್ಸೆಲ್ ತಂದದ್ದು.
ಪನ್ನೀರ್.
ಪನ್ನೀರ್ ಮಂಚೂರಿಯನ್. ಅವಳಿಗೆ ಇಷ್ಟ ಆಯಿತು, ಒಳ್ಳೆ ಮಾಡಿದ್ದಾರೆ, ಒಳ್ಳೆ ಮಾಡಿದ್ದಾರಲ್ಲ, ಒಳ್ಳೆದಾಗಿದೆ. ಇವರಿಬ್ರು ನೋಡಿ, ಇನ್ನು ಇವರಿಬ್ಬರಿಗೆ ಊಟ ಹಾಕ್ಬೇಕು ಈಗ. ಇವರಿಬ್ರು ಭಾರಿ ಜೋರಾಗಿದ್ದಾರೆ, ಇವ್ರದ್ದು ಆಟ ಭಾರಿ ಜೋರುಂಟು. ಏನಾ? ಹಲೋ ಪಿಂಕಿ, ಪಿಂಕಿ, ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡು, ನೋಡುದಿಲ್ಲಂತೆ.
ಓ, ನೀವು ತಿನ್ಲಿಕ್ಕೆ ಕೊಟ್ಟಿದ್ದು ಅದಕ್ಕೆ.
ಇನ್ನು ನಮ್ಮದು ಸಹ ಊಟ ಆಗಬೇಕು. ಹಾಗೆ ಉಂಟು, ಪದಾರ್ಥ ಎಲ್ಲ ಉಂಟು. ಚಿಕನ್ ಎಂತ ಪುಳಿ ಮುಂಚಿ ಮಾಡಿದ್ದು, ಕಬಾಬ್ ಮಾಡಿದ್ದು, ಮತ್ತೆ ಮತ್ತೆ ಬಾಯ್ಲ್ಡ್ ರೈಸ್. ಇದು ಸೈಡ್ ಡಿಶ್ ಆಗಿ ಒಂದು ತಂದದ್ದು. ಹಾಗೆ ಇಲ್ಲಿ ಒಂದು ರೌಂಡ್ ಹೋಗಿ ಬಂದೆವು, ಜಾಲಿ ರೈಡ್ ಬೈಕಲ್ಲಿ ಅಲ್ಲ. ಖುಷಿ ಆಯ್ತಾ?
ಖುಷಿ ಆಯ್ತಾ? ನಾನು ನೀನಂತ ಕೇಳಬೇಕು, ನೀನಂತ ಕೇಳೋದಂಥದ್ದು.
ಖುಷಿ ಆಯ್ತಾ?
ಹಾ, ಖುಷಿ ಆಯ್ತಾ?
ನನಗೆ ಖುಷಿ ಆಯಿತು. ಎಷ್ಟು ವರ್ಷ ಸಮಯ, ಎಷ್ಟು ವರ್ಷ, 2 ವರ್ಷ ಆಯಿತು ಬೈಕಲ್ಲಿ ಹೋಗೋದು. ಹಾಗೆ ಒಂದು ರೌಂಡೆಲ್ಲ ಹೋಗಿ ಎಲ್ಲ ಬಂದದ್ದು. ಮತ್ತು ಐಸ್ ಕ್ರೀಮ್ ತಂದಿದ್ದೇನೆ, ಅದು ಫ್ರೀಸರಲ್ಲಿ ಇಟ್ಟಾಯ್ತು. ಆಯ್ತು, ಈಗ ಸೆಕೆಗೆಲ್ಲ ತಿಂದರೆ ಒಳ್ಳೇದಾಗ್ತದೆ ಐಸ್ ಕ್ರೀಮ್ ಎಲ್ಲ. ಮತ್ತು ನಾವು ತಿಂತಾ ಇರ್ತೇವೆ ಐಸ್ ಕ್ರೀಮ್ ಮಳೆಗಾಲದಲ್ಲ, ಮಳೆಗಾಲದಲ್ಲಿ ತಿಂದು.
ಮಳೆಗಾಲಕ್ಕೆ ನಮಗೆ ಲೆಕ್ಕ ಇಲ್ಲಲ್ಲ, ನನಗೆ ಉಂಟು, ನಿನಗಿಲ್ಲ ಲೆಕ್ಕ.
ಆದರೂ ತುಂಬ ಮಳೆ ಬರುವಾಗ ತಿನ್ನೋದಿಲ್ಲ ಅಷ್ಟೇ. Okay friends, bye.
ಫ್ರೆಂಡ್ಸ್, ನೀವು ಎನಿಸ್ಬೋದು ಈಗ ನಾನು ಇಲ್ಲಿ ದೂರ ಫಂಕ್ಷನಿಗೆ ಹೊರಟಿದ್ದೇನೆ ಅಂತೇಳಿ. ಇದು ಫಂಕ್ಷನಿಗೆ ಹೊರಟದ್ದು ಸೀನ್ ಅಲ್ಲ, ಇದು ನಮ್ಮದು ಶೂಟಿಂಗ್ ಉಂಟು. ನನ್ನದು ಇವರದ್ದು ಇಬ್ಬರದು, ನನ್ನದು ಮತ್ತೆ ಇವರದ್ದು.
ಮತ್ತೊಮ್ಮೆ ನಮಗಾಗಿ ಬಂತು.
ಅದಲ್ಲ.
ಇದು ನಮ್ಮ ಇಬ್ಬರ ಶೂಟಿಂಗ್ ಉಂಟು. ಹಾಗೆ ಒಂದು ಶೂಟಿಂಗ್ ಮುಗಿಸಿ ಬರ್ತೇವೆ. ಮತ್ತೆ ಮತ್ತೆ ಸಿಗುವ.
ಮತ್ತೆ ಸಿಗುವ.
ಹಾಗೆ ಹೊರಡು ಅರ್ಜೆಂಟ್ ಅಲ್ಲಿ ಸ್ವಲ್ಪ ವಿಡಿಯೋ ಮಾಡುವ ಅಂತೇಳಿ ವಿಡಿಯೋ ಕಂಟಿನ್ಯೂ ಈವ್ನಿಂಗ್ ಕೂಡ ಕೊಡುದು. ಟಚ್ ಅಪ್.
ಬಾರಿ ಇದು ಹೀಟ್ ಆಗಿದೆ ನಿಮಗೆ.
ಟಚ್ ಅಪ್.
ನೋಡಿ, ಒಳ್ಳೆ ಹೀಟ್ ಆಗಿದೆ ನೋಡಿ ಇಲ್ಲಿ ಎಲ್ಲ.
ಹೀಟಲ್ಲ ಅದು, ಐಸ್ ಕ್ರೀಮ್ ತಿಂತಾರಲ್ಲ ಜಾಸ್ತಿ, ಐಸ್ ಕ್ರೀಮ್.
ಐಸ್ ಕ್ರೀಮ್ ಮತ್ತು ಕೋಳಿ ಮತ್ತೆ ಇದು ಏಡಿ.
ಏಡಿ.
ಕೋಳಿ, ಏಡಿ, ಐಸ್ ಕ್ರೀಮ್ ಕೂಡ ಹೇಗೆ ಆಗ್ತದೆ?
ಏಡಿ ಅಲ್ಲ ಡ್ಯಾಡಿ, ಹೇಡಿ.
ಏಡಿ.
ಹೇಡಿ.
ಯಾರು ಹೇಳುದು?
ಫಸ್ಟ್ ಟೈಮ್ ಹೀಗೆ ಬೀಳುದು. ಇಲ್ಲಿ ಒಂದು, ಇಲ್ಲಿ ಒಂದು ಬ್ಯೂಟಿ ಸ್ಪಾಟ್.
Beauty spot.
ಇಲ್ಲಿ ಒಂದು, ಒಂದು ಇಲ್ಲಿ ಒಂದು ಬಿದ್ದಿದೆ.
Heat spot.
ಆಯ್ತು, ಹೋಗು ಹೋಗುವ, ಲೇಟ್ ಆಯ್ತು.
ನೋಡಿ, ಬಟ್ಟೆಗೆ ಸೀರೆಗೆ ಐರನ್ ಕೂಡ ಮಾಡ್ಲಿಲ್ಲ ನೋಡಿ, ಖಾಲಿ ಬ್ಲೌಸಿಗೆ ಮಾತ್ರ ಮಾಡುದು. ಆದ್ರೂ ಕೂಡ ಚಂದ ಕಾಣ್ತದೆ.
ಗಂಟೆ 5 ಆಯ್ತು.
ಆದ್ರೂ ಕೂಡ ಸಾರಿ ಚಂದ ಕಾಣ್ತದೆ ನೋಡಿ, ಗೊತ್ತಾಗ್ತದ ಫ್ರೆಂಡ್ಸ್ ನೋಡಿ.
ಗೊತ್ತಾಗ್ತದೆ.
ಕ್ಯಾಮರಾದಲ್ಲಿ ನೀವು ಹೇಳಿ ಆಯ್ತಾ? ಐರನ್ ಮಾಡದಾಗೆ ಉಂಟಾ, ಐರನ್ ಮಾಡಿದಾಗೆ ಉಂಟಾ ಅಂತ.
ಐರನ್ ಮಾಡದಾಗೆ ಉಂಟು ಅಂತ ಹೇಳಿ ಆಯ್ತಾ?
ಇವರು ಆಗ್ತೇನೆ ಹೇಳಿದ್ರು, ನಾನು ಲೇಟ್ ಆಗ್ತದಲ್ಲ, ಹಾಗೆ ಸ್ವಲ್ಪ ಅರ್ಜೆಂಟ್ ಹೊರಟದು. ಮಧ್ಯಾಹ್ನ ಎಲ್ಲರೂ ರೆಸ್ಟ್ ಮಾಡಿದಲ್ಲ, ಮಲಗಿದಲ್ಲ, ಹಾಗೆ ಲೇಟ್ ಆಗ್ತದೆ.
ಯಾರು ಮಲಗಿದ್ದು? ನೀವು ಮಲಗಿದ್ದು.
3 ಗಂಟೆಗೆ ಎದ್ದದ್ದು.
ನೀನೆಂತ ಮಾಡ್ತಿದ್ದಿ?
ನಾನು ಪ್ರಾಜೆಕ್ಟ್ ಮಾಡ್ತಿದ್ದೆ.
ಆ, ಚಿನ್ನಿಗೆ ಈಗ ಪ್ರಾಜೆಕ್ಟ್ ಎಲ್ಲ ಸ್ಟಾರ್ಟ್ ಆಗಿದೆ, ಹಾಗೆ ಈಗ ಅದನ್ನು ಅದರದ್ದು ಬಿಸಿ.
ಅಕ್ಕ ಹೊರಗೆ ಬರ್ಬೋದು.
ಲೈಟ್ ಇರ್ಲಿಯಾ?
ಲೈಟ್ ಇರ್ಲಿ.
ಹೇಳುದು ನಾವು ಲೈಟ್ ಅಲ್ಲಿ ಇರ್ಲಿ, ನಾವು ಲೈಟ್ ಅಲ್ಲಿ ಹಾಕಿ ಹೋಗುದು.
ಯಪ್ಪ.
ಯಾಕೆ ಗೊತ್ತುಂಟ? ಅದು ಲಕ್ಷಣ.
ನಮ್ಮ ಸೀಕ್ರೆಟ್.
ನಮ್ಮ secret.
ನಮ್ಮ ಸೀಕ್ರೆಟ್ ಅದು.
ಅದು ನಮ್ಮೊಳಗಿರ್ಬೇಕು.
ಲೈಟ್ ಎಲ್ಲ ಹಾಕಿ ಹೋಗುದು ನಮ್ಮ ಸೀಕ್ರೆಟ್ ಅಲ್ಲ ಡಾಕ್ಟ್ರೆ? ಹೌದು.
ಬೀಗ ಬನ್ನಿ, ಬೀಗ ಬನ್ನಿ. ಅದೆಲ್ಲ ಅವಳೆ ಬೀಗದಲ್ಲಿ ಜವಾಬ್ದಾರಿ ಅವಳು, ನಾವು ಎಲ್ಲ ಅವ್ರು ಮಾಡಿ ಬರ್ತಾರೆ, ನಮಗೆ ಜವಾಬ್ದಾರಿ ಇಲ್ಲ ಅದ್ರಲ್ಲಿ.
ಅವರು ಅವರು ಮಾಡಿ ಬರ್ತಾರೆ. ಬನ್ನಿ ಬನ್ನಿ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ, ಎಲ್ಲ ಶೂನ್ಯವೆನ್ನುವ ನಿನ್ನಯ ವರ್ಗವೇ ಅಂಕುಶ.
ಹೌದಾ?
ನಂಗೆ ತುಂಬಾ ಇಷ್ಟ ನಿಮ್ದು ಇದು ಎಲ್ಲ ಡಾನ್ಸ್ ಎಲ್ಲ.
ಹೌದಾ? ವ್ಲಾಗ್ಸ್ ಎಲ್ಲ ನೋಡ್ತೀರಾ?
ಹಾ, ನೋಡ್ತೇನೆ.
ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಹಾಗೆ ತುಂಬಾ ಪ್ರೀತಿಯಿಂದ ಬಂದು ಮಾತಾಡಿಸಿದ್ರು. ಮಗಳದ್ದು ನಿನ್ನ ರಿಸಲ್ಟ್ ಬಂತು, ದೊಡ್ಡ ಡಾಕ್ಟರ್.
ಕಂಗ್ರಾಚುಲೇಷನ್ಸ್.
Thank you, thank you.
ಮನದ ದಡಗೀಗ ಬಡಿದು ಒಲವು ಸಿಹಿ ಸವಿಗವನ.
ನೋಡಿ ಫ್ರೆಂಡ್ಸ್.
ನಮ್ದಿಲ್ಲಿ ಶೂಟ್ ಇತ್ತು, ಸೊ ಶೂಟ್ ಮಾಡ್ತಾ ಇದ್ದೆವು. ಈಗ ಕೆಳಗೆ ಡೌನಲ್ಲಿ ಇದ್ದೇವೆ ನಾವು, ಮೇಲೆ ಮೇಲೆ ಬರ್ತಾ ಇದ್ದೆವು. ಸೊ ನಮ್ಮನ್ನು ನೋಡಿಕೊಂಡು ಒಬ್ರು ಸಬ್ಸ್ಕ್ರೈಬರ್ಸ್ ಉಳ್ಳಾಲ ಬೈಲಿಂದಂತೆ ಅವ್ರು ಇಲ್ಲಿ ಬಂದಿದ್ರು, ಈ ಕಡೆ ಬಂದಿದ್ರಂತೆ. ನಮ್ಮ ಕಾರನ್ನು ಗುರುತಿಸಿ, ನಾವು ದೂರದಿಂದ ಕಾಣ್ತಾ ಇದ್ದೆವು, ಬಂದು ಪ್ರೀತಿಯಿಂದ ಮಾತಾಡಿಸಿದ್ರು ಕಾರಲ್ಲಿ.
ನೋಡಿ ಎಲ್ಲಿ ಹೋಗ್
ಕಾರನ್ನು ಅವರಲ್ಲಿ ಇಟ್ಟು ನಮ್ಮ ಹತ್ರ ಮಾತಾಡ್ಲಿಕ್ಕೆ ಬಂದ್ರು ಅಷ್ಟು ಪ್ರೀತಿಯಿಂದ.
ಅದು ಬಂದು ಕೇಳ್ತಾರೆ, ನಿಮಗೆ ಉಪದ್ರ ಆಯ್ತಾ? ಅದು ಅಷ್ಟು ಇಲ್ಲ ಅಂತ ಹೇಳಿದೆವು. ಅಷ್ಟು ಪ್ರೀತಿಯಿಂದ ಬಂದು ನಮಗೆ ಒಂದು ಗೌರವ ಕೊಟ್ಟು, ಹಾಗೆ ವಿಡಿಯೋದಲ್ಲಿ ವಿಡಿಯೋ ಕೂಡ ಮಾಡಿದೆವು. ತುಂಬ ಖುಷಿ ಆಯಿತು ನೋಡಿ. ಇದೆಲ್ಲ ಒಂದು ಖುಷಿ ಆಗ್ತದೆ ನಮಗೂ ಕೂಡ. ಹಾಗೆ ಅಂದರೆ ಮಕ್ಕಳು ಕೂಡ ಒಳ್ಳೆ ಕಲಿತಾ ಇದ್ದಾರೆ, ಅವರ ಮಕ್ಕಳು ಕೂಡ ಅದೆಲ್ಲ ಹೇಳಿದ್ರು. ಖುಷಿ ಆಯಿತು, ಕೇಳಿ ಖುಷಿ ಆಯಿತು. ಹಾಗೆ ನಮಗೆ ಎಲ್ಲಿ ಹೋದ್ರು ಕೂಡ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ತಾನೆ ಇರ್ತಾರೆ, ತುಂಬ ಸಂತೋಷ ಆಗ್ತದೆ. ಮತ್ತೆ ಇಲ್ಲಿ ನಮ್ಮದು ಶೂಟ್ ಇತ್ತು ಫ್ರೆಂಡ್ಸ್. ಹಾಗೆ ಒಂದು ಕೆಲವೆಲ್ಲ ಶೂಟ್ ಮುಗಿಸಿ ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡ್ತೇವೆ. ಆಯಿತು, ಅಂದರೆ ಈ ಟೈಮ್ ಬಂದ ಟೈಮ್ ಕರೆಕ್ಟ್ ಉಂಟು ನಮ್ಮದು ಎಲ್ಲ. ಅಂದರೆ ಒಳ್ಳೆ ಬಂದಿದೆ ಶೂಟಿಂಗ್ ಇವತ್ತು, ತುಂಬ ಸೂಪರ್ ಆಗಿ ಬಂದಿದೆ. ಒಳ್ಳೆ ಬಿಸಿಲು, ಸೂರ್ಯನ ಕಿರಣ. ಅಂದರೆ 5 ಗಂಟೆಗೆ,
ಹೊಂಗಿರಣ.
ಐದಲ್ಲ 5:30ಗೆ ಒಂಥರ ಹೊಂಗಿರಣ ಉಂಟು ಇಲ್ಲಿ. ಹಾಗೆ ಅದು ಯಾವಾಗಲೂ ಸಿಗುದಿಲ್ಲ, ಅದು ಒಂಥರ ರೇರ್ ಸಿಗುದು. ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಅಲ್ಲಿ ನೋಡಿ ಗುಡ್ಡೆ ನೋಡಿ.
ಈಗ
ಹಾಗೆ ಅವರು ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾರೆ, ಹಾಗೆ ತುಂಬ ಇಷ್ಟಪಟ್ಟು ನೋಡ್ತೇವೆ ಮೇಡಮ್ ಅಂತ ಹೇಳಿದ್ರು. ನಿಮ್ಮ ರೀಲ್ಸ್ ಎಲ್ಲ ಸೂಪರ್ ಆಗ್ತದೆ, ಪ್ರತಿದಿನ ನೋಡ್ತೇವೆ. ಮತ್ತೆ ವ್ಲಾಗ್ಸ್ ಕೂಡ ತುಂಬ ಖುಷಿ ಆಗ್ತದೆ.
ನಾವು ಸಿಕ್ಕಿ ಒಂದು ಖುಷಿಯಲ್ಲಿ ಅವರು ಖುಷಿಯಲ್ಲಿ ಒಂದು ಮಾತಾಡ್ತಿದ್ದಾರೆ ಅವರು ಆ ರೀತಿ.
ಹೌದು, ಒಂದು ಅದು ಹಾಗೆ ಆಗ್ತದೆ ಹೆಚ್ಚಾಗಿ. ಅಂದ್ರೆ ಖುಷಿಯಿಂದ, ಅಷ್ಟು ಖುಷಿಯಿಂದ ಮಾತಾಡಿ ಬಿಟ್ರು, ತುಂಬಾ ಮಾತಾಡಿದ್ರು. ಮತ್ತೆ ಅದಕ್ಕೆ
ನೀವು ಸಹ ನಮ್ಮನ್ನು ಎಲ್ಲಿಯಾದ್ರೂ ನೋಡಿದ್ರೆ ಬಂದು ಮಾತಾಡಿ, ಅದು ನಮಗೆ ಸಹ ಖುಷಿ ಆಗ್ತದೆ.
ಹಾಗೆ ಅಂದ್ರೆ ನಮ್ಗೆ ಗೊತ್ತಿರೋದಿಲ್ಲ ಅಲ್ಲ ಫ್ರೆಂಡ್ಸ್, ಅಂದ್ರೆ ನಮ್ಮ ವಿಡಿಯೋಸ್ ಎಲ್ಲ ನೀವು ನೋಡ್ತೀರಿ, ಸೊ ನಮ್ಮ ಪರಿಚಯ ನಿಮ್ಗೆ ಇರ್ತದೆ ವಿಡಿಯೋದಲ್ಲಿ.
ನಮಗೆ ನಿಮ್ಮ ಪರಿಚಯ ಇರುವುದಿಲ್ಲ.
ನೀವು ಬಂದು
ಹಾಗೆ ವಿಡಿಯೋ ನೋಡಿ
ಹಾಗೆ
ಮಾತಾಡಿಸಿದ್ರೆ ಪರಿಚಯ ಆಗ್ತದೆ.
ಮಾಡೋದು.
ಒಂದು ನಮ್ಮ ಹತ್ರ ಮಾತಾಡಿ ನಮಗೆ ಸಹ ಒಂದು ಖುಷಿ ಆಗ್ತದೆ. ಆಗ ಬಂದು ಮಾತಾಡಿದ್ರಲ್ಲ ಸಮ್ಮ ಸಬ್ಸ್ಕ್ರೈಬರ್ ಅಂತ, ನಿಮಗೆ ಸಹ ಒಂದು ಖುಷಿ ಆಗ್ತದೆ, ನಮಗೆ ಸಹ ಒಂದು.
ಆಗ ನಾವು ಯೂಟ್ಯೂಬ್ ಮಾಡೋದಕ್ಕೆ ಸಹ ಸಾರ್ಥಕ ಆಗ್ತದೆ.
ಹೌದು, ನಮಗೆ ಎಲ್ಲ ಪರಿಚಯ ಆಗ್ತದೆ,
ಹೌದೌದು, ಕರೆಕ್ಟ್. ಅಂದ್ರೆ ಅಷ್ಟೇ. ಮತ್ತೆ ಹೆಚ್ಚಾಗಿ ಸಬ್ಸ್ಕ್ರೈಬರ್ ಕೂಡ ಅಂದ್ರೆ ಏರ್ತಾ ಇದ್ದಾರೆ, ಸಬ್ಸ್ಕ್ರೈಬರ್ಸ್ ಕೂಡ ನಮಗೆ ಆಗ್ತಾ ಇದ್ದಾರೆ, ತುಂಬ ಖುಷಿ ಅದೆಲ್ಲ. ಅದುವೇ ನೋಡಿ, ನಾವು ಮಾಡುವ ಒಂದು ಎಫರ್ಟ್ಸಿಗೆ ನಿಮ್ಮದು ಕೂಡ ಒಂದು ಬೆಂಬಲ ಉಂಟು, ಹಾಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದೇ ತುಂಬ ಖುಷಿ ನಮಗೆ.
ಸಪೋರ್ಟ್ ಉಂಟು.
ಮತ್ತೆ ನಾವು ಅಲ್ಲಿ ಸಹ ಆನ್ the way ಬರ್ತಿರುವಾಗ ಕೆಲವರೆಲ್ಲ ವಿಶ್ ಮಾಡಿದ್ರು ನಮಗೆ, ಗಾಡಿಯಲ್ಲಿ ಹೋಗುವಾಗ ವಿಶ್ ಮಾಡ್ತಾರೆ, ಮುದ್ದು ಸಂಸಾರ ಅಂತೇಳಿ ಒಂದು ಲೌಡ್ ವಾಯ್ಸ್ ಅಲ್ಲಿ ಹೇಳ್ತಾರೆ.
ಒಬ್ಬ ಹಾಕೊಂಡು ಹೋಗ್ತಾರೆ.
ಹೌದು, ಹಾಗೆ ನಾವು ಕೂಡ ಒಂದು ಕೈಯಲ್ಲಿ ವಿಶ್ ಮಾಡ್ತೇವೆ. ಹಾಗೆ ಫ್ರೆಂಡ್ಸ್, ಇನ್ನು ಹೊರಡುವ ಅಂತೇಳಿ ಇನ್ನು ಹೊರಡ್ತೇವೆ. ತುಂಬ ಶೂಟಿಂಗ್ ಆಯಿತು, ಚಂದ ಆಯಿತು ಶೂಟಿಂಗ್ ಎಲ್ಲ.
ಹೋಗುವ ಎಲ್ಲ ಶೂಟಿಂಗ್ ಆದ ಮೇಲೆ ಅವರು ಸಹ ಸಿಕ್ಕಿದ್ರು, ಖುಷಿ ಆಯಿತು ಮಾತಾಡಿಕೊಂಡು ಅವ್ರ ಹತ್ರ.
ಹಾಂ, ಇನ್ನು ಹೋಗುವಲ್ಲ.
ಯಾರಿಗೋ ಒಂದು ಗಡ್ಬಡ ಬೇಕಂತೆ, ಮೊನ್ನೆಯಿಂದ ಕಾಯ್ತಿದ್ದಾರಂತೆ.
ಯಾರಿಗೆ ಬೇಡ ಫ್ರೆಂಡ್ಸ್, ಅವ್ರು ಸುಮ್ಮನೆ ಹೇಳುದು. ಅವರಿಗೆ ಡ್ಯಾಡಿಗೆ ಬೇಕು, ಅದಕ್ಕೆ ಅವ್ರು ಸುಮ್ಮನೆ ಡ್ಯಾಡಿ ಯಾರಿಗೆ ಅವರಿಗೆ ಅಂತ ಹೇಳುದು ಸುಮ್ಮನೆ.
ಅದಲ್ಲ,
ಇನ್ನೊಬ್ಳು ಅಮ್ಮನ ಚಪ್ಪಲ್ ಹಾಕಿ, ಶೂ ಹಾಕಿ ಬಂದಿದ್ದಾಳೆ ನೋಡಿ.
ಹಾ, ಇದು ಮೊನ್ನೆ ಹೇಳಿದ್ಲಲ್ಲ, ಮೆಲ್ಲ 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 ಕ್ಯಾಮರಾಮನ್ ಮೆಲ್ಲ, ಪಾಪ ಮಾರೆ ನಿಲ್ಲಿ, ನಿಂತು ನಿಂತು ಮಾತಾಡುವ.
ತೋರ್ಸ ಅವಳದು. ಅವಳದ ಶೂ ಇದ್ರೆ ಸಹ ಅವಳು.
ನಮ್ಮ ಕ್ಯಾಮರಾಮನ್ನಿಗೆ ಕಷ್ಟ ಆಗ್ತದೆ ಹಿಂದೆ ಹಿಂದೆ ಹೋಗುವಾಗ. ಇದು ನನ್ನ ಶೂ ನೋಡಿ, ನನ್ನ ಶೂ ಹಾಕಿದೆ ನೋಡಿ, ಹೇಗೆ ಅನಿಸ್ತದೆ ಅನುಭವ ನನ್ನ ಶೂ ಹಾಕಿ?
ನಂಗೆ ಆಗುದಿಲ್ಲ, ನಂಗೆ ಟೈಟ್ ಆಗ್ತದೆ, ಯಾವಾಗ ಬಿಚ್ಚಿಡ್ಲಿಲ್ಲ.
ನಾನು ಫಸ್ಟ್ ನೋಡಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಎಂತ ಗೊತ್ತುಂಟ, ಮೊದಲೆಲ್ಲ ಸ್ಟೆಪ್ ಉಂಟು, ಅಲ್ಲಿ ಇರಬೇಕು, ನಮ್ಗೆ ಗೊತ್ತಿಲ್ಲ. ನಾ ಡೈರೆಕ್ಟ್ ಈಚೆಯಿಂದ ಬಂದೆ. ನಾನು ಇಲ್ಲಿ ಹೊಂಡದಲ್ಲಿ ಮಾರೆ, ನನ್ನ ಗಂಡ ಪರ್ವತದಲ್ಲಿ. ಬನ್ನಿ ಬನ್ರಿ. ಪಾಪ ನನ್ನ ಗಂಡ.
ಅಬ್ಬಾ
ಅಪ್ಪ ನೋಡಿ, ನಾನು ಮೌಂಟ್ ಎವರೆಸ್ಟ್ ಶಿಖರವನ್ನು ಹೇರಿಕೊಂಡು.
ನೋಡಿ ಎಷ್ಟು
ಫ್ರೆಂಡ್ಸ್, ಇವತ್ತು ಅಕ್ಕನಿಗೆ ಮತ್ತೆ ನನಗೆ ಲಾಟ್ರಿ. ಯಾಕೆ ಅಂತ ಹೇಳಿದ್ರೆ ಮಮ್ಮಿ ಇಡೀ ದಿನ ನನಗೆ ಮತ್ತೆ ಅಕ್ಕನಿಗೆ ಎದುರು ಕೂತ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಮೊಟ್ಟ ಮೊದಲ ಬಾರಿಗೆ, ಅಲ್ಲ ಮಮ್ಮಿ?
ಹಾ, ಹೌದೌದು ಹೌದು. Enjoy yourself.
ಒಂದಿನ ಒಂದಿನ mummy please.
Okay okay,
ವಿಡಿಯೋದಲ್ಲಿ ಹೇಳಿದಿರಿ, ಮತ್ತೆ ಬರುವಾಗ ಮಿನಿ ಕೂತ್ರೆ ಅಕ್ಕ ಅವರು
enjoy yourself. ಮಕ್ಕಳಲ್ಲ ನನ್ನದು, ನನ್ನ ಮಕ್ಕಳಲ್ಲ,
ಇವರಿಗೆ ತಳಮಳ ಆಗ್ತುಂಟು.
ಗಂಡನಿಗೆ ಹಾಗೆ. ಡ್ಯಾಡಿ ಮಾತಾಡಿ.
ಗುಡ್ಡೆಯಲ್ಲಿ ನೋಡಿ ಹೊಗೆ ಹೋಗ್ತಾ ಉಂಟು ನೋಡಿ, ಮೋಡ ಉತ್ಪತ್ತಿಯಾಗಿ ಹೋಗ್ತಾ ಉಂಟು ಆ ಗುಡ್ಡೆಯಲ್ಲಿ.
ಮೋಡ ಇದು ಅದು ಇದು ಯಾವ್ದೋ ಫ್ಯಾಕ್ಟ್ರಿದು ಹೊಗೆ, ಪೊಲ್ಯೂಷನ್ ಮಾಡ್ತಿದ್ದಾರೆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅವರು ಪೊಲ್ಯೂಷನ್ ಮಾಡ್ತಿದ್ದಾರೆ.
ಅದೆಂತದು ಅಲ್ಲಿ ಮೋಡ ಉತ್ಪತ್ತಿ ಆಗುದು ಅಲ್ಲಿ ಮೋಡ ಉತ್ಪತ್ತಿ.
ಹಾಗೆ ಮಮ್ಮಿ ಇವತ್ತು ನಮ್ಮನ್ನು ಬಿಡ್ತಾರೆ, ಎದುರು ಕುತ್ಕೊಳ್ಳಿಕ್ಕೆ ಬಿಡ್ತಾರೆ ಹೇಳಿದಿರಿ ಒಂದಿನ ಅಲ್ಲ.
ಸರಿ ಇಲ್ಲ ಅಮ್ಮ. ಆಯ್ತು, ಓಕೆ.
ವಿಡಿಯೋದಲ್ಲಿ ಹೇಳಿದಿರಿ, ಮತ್ತೆ ಬಿಡದಿದ್ರೆ
ಹಿಂದೆ ನಾನು ಮತ್ತೆ ಅಕ್ಕ.
ಬರುವ ಅಲ್ಲ, ಇಲ್ಲ ಇಲ್ಲ, ಈ ನಂಗೆ ನಾನು ಸಂಜೆ ನಂಬುದಿಲ್ಲ ಅವರನ್ನು ರಾತ್ರಿ.
ಈಗ ನಾನೀಗ ಹೋಗೆ ನಾನೀಗ.
ನೋಡಿ ಅವಳು ಮಕ್ಕಳ
ನೀನು ಈಚೆ ಬದಿ ಬಾ, ನೀ ಈಚೆ ಬದಿ ಬಾ, ಈಚೆ ಬದಿ.
ಆಯ್ತಾಯ್ತು ಆಯ್ತಾ.
ನಾ ಎದುರು ಕೂತ್ಕೊಳ್ಬೇಕು ಹೇಳಿದ್ದು. ಫ್ರೆಂಡ್ಸ್, ಈಗ ನಾವು ಐಡಿಯಲಿಗೆ ಹೋಗುವ ಅಂತ ಇದ್ದೇವೆ. ನಮ್ಮ ಮನೆಯಲ್ಲಿ ತಂದೆ ಮಗಳು ಡಿಸೈಡ್ ಮಾಡಿದ್ದು. ಮಗಳಂದ್ರೆ ನಾನಲ್ಲ, ಅಲ್ಲಿ ಎದುರು ಎದುರು ಕೂತಿದ್ದಾಳಲ್ಲ ಅವಳು. ಮತ್ತೆ ನನ್ನ ಡ್ಯಾಡಿಗೆ ಐಡಿಯಲಿಗೆ ಹೋಗ್ಬೇಕಂತೆ. ಹಾಗೆ
ಅವಳಿಗೆ ಅಲ್ಲ, ಜಾಸ್ತಿ ಡ್ಯಾಡಿಗೆ.
ಹೌದು, ಡ್ಯಾಡಿಗೆ ಡ್ಯಾಡಿ ನೋಡಿದ್ದಾರೆ.
ಡ್ಯಾಡಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ತಲೆ ತಿಂತ ಇದ್ದಾರೆ.
ಅದೇ ಹಾಗೆ ಇವತ್ತು ಡ್ಯಾಡಿದು ಲೆಕ್ಕದು ಟ್ರೀಟ್ ನಮಗೆ. ಯಾವಾಗಲೂ ಸಹ ಅವರ ಲೆಕ್ಕದ, ಇವತ್ತಂತ ಅಲ್ಲ ಅಲ್ಲ ಡ್ಯಾಡಿ?
ಬಚ್ಚ ಬಚ್ಚ ಬಚ್ಚ.
ಹೌದೇಳಿ ಡ್ಯಾಡಿ?
ಯಾ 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 ಯಾ.
ನಾನು ಹೇಳ್ಬೇಕು, ಅವ್ರಿಗೆ ಕೇಳುದಿಲ್ಲ ನಾನು ಮಾತಾಡೋದು, ಅವ್ರು ಬೇರೆ ಲೋಕದಲ್ಲಿ ಇರ್ತಾರೆ.
ನಾವು ಡ್ರೈವಿಂಗ್ ಮಾಡುವಾಗೆಲ್ಲ ಅದು
ಅವರದ್ದೇ ಅವರದ್ದೇ ಬಿಡಿ, ಅದನ್ನು ಹೊಟ್ಟೆಗೆ ಹಾಕಿ. ಬಾಯ್.
180 ಬನ್ನಿ.
ಕರ್ಕೊಂಡು ಬಂದದ್ದು ನಾವು.
ಪಾಪ ಡ್ಯಾಡಿಗೆ ಆಸೆ ಆಯ್ತಂತೆ.
ಇಲ್ಲ ಇಲ್ಲದ್ರೆ
ಇದು ಇದು ತಕೊಳ್ಳಿ, ಇದು ಇದು
ಅದೊಂದು ಹೇಗೆ ನನ್ನ ತಮ್ಮ
ಎಂತದು?
ನಾನು ಈಗ ಚೆನ್ನ ಭಟ್ಟರ ಪಲಾವು, ಸಮೋಸ.
ಅವ್ರ ಹೋಮ್ ಆರ್ಡರ್ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಕಟ್ಲೆಟ್ ಆ ಗಯಾ ಚಿನ್ನು ಕಿಲಿ.
ನನ್ನ ಕನಸುಗಳು ತೇಲಾಡಿ ಕುಣಿಯುತ್ತಿವೆ, ನೀನಿಯಳೇ ಪ್ರೀತಿಗೆ ಸಾರಥಿ.
ಮರಳಿ ಮರೆಯಾಗಿ ತೆರಳಿ ತೆರೆಯಾಗಿ ಮನದ ದಡಗೀಗ ಬಡಿದು ಒಲವು ಸಿಹಿ ಸವಿಗವನ.
ನಾವತ್ತೊಂದೇ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದೇನೆ, ಯಾಕೆಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ನೀಟಾಗಿ ಈಗ ತಗೊಳ್ಳಿ, ನೀವು ತಿನ್ನಿ.
ನನಗೆ ಈಗ ಐಸ್ ಕ್ರೀಮ್ ತಿಂದು ತಿಂದು ಕೊಡ್ತೋಗಿದೆ.
ಅದಕ್ಕೆ ಇವತ್ತು ಮ್ಯಾಂಗೋ ಜ್ಯೂಸ್ ಕೊಡ್ತೀವಿ.
ಈಗ ಬಂದದ್ದು ಫ್ರೆಂಡ್ಸ್. ಹಾಗೆ ನನಗೆ ಐಸ್ ಕ್ರೀಮ್ ತಿಂದು ತಿಂದು ಉಂಟಲ್ಲ ಸಾಕಾಗಿ ಹೋಗಿದೆ. ಹಾಗೆ ಇವತ್ತು ಐಸ್ ಕ್ರೀಮ್ ತಿನ್ನಲಿಲ್ಲ ನಾನು, ಮಕ್ಕಳೆಲ್ಲ ತಗೊಂಡ್ರು. ಒಳ್ಳೆತ್ತ ಅದೀಗ ಭಾರಿ ಇಷ್ಟ ಅಲ್ಲ, ಅವರು ಅದೇ ತಿನ್ನುದು ಜಾಸ್ತಿ. ಹಾಗೆ ನನಗೆ ಐಸ್ ಕ್ರೀಮ್ ಬೇಡ ಅಂತೇಳಿ ಆಯಿತು, ಸಾಕಾಯಿತು ತಿಂದು ತಿಂದು. ಹಾಗೆ ಹಾಗೆ ಈಗ ಬಂದದ್ದು. ಮತ್ತೊಂದು ವಿಷಯ, ನಮ್ಮ ಟಿಂಕಿ ಕಾಣುದಿಲ್ಲ ಅಲ್ಲ, ನಮ್ಮ ಪಿಂಕಿ ಇದ್ದಾಳೆ, ಟಿಂಕಿ ಮಿಸ್ಸಿಂಗ್ ಆಗಿದ್ದಾಳೆ. ಇವತ್ತಿಗೆ 2 ದಿನ ಆಯಿತು ಫ್ರೆಂಡ್ಸ್. ಹಾಗೆ ಭಾರಿ ಬೇಜಾರಾಗ್ತದೆ, ಎಂತ ಮಾಡುದು. ಇಡೀ ಹುಡುಕಾಟ ಶುರು ಮಾಡಿದ್ದೇವೆ, ಬೆಳಿಗ್ಗೆಯಿಂದ ನಿನ್ನೆಯಿಂದ ಹುಡುಕಾಟ ಶುರು ಮಾಡಿದ್ದೇವೆ, ಆದರೂ ಮಿಸ್ಸಿಂಗ್ ಆಗಿದೆ. ಏನು ಮಾಡುದು ಹೇಳಿ?
ನಮ್ಮಲ್ಲಿ ಕೆಲವು ಬೆಕ್ಕುಗಳು ಮಿಸ್ಸಿಂಗ್ ಆಯಿತು, ದೊಡ್ಡದಾದ ಮೇಲೆ ಅದು ಎಲ್ಲಿ ಹೋಗ್ತದೆ
ಏನಂತ ಗೊತ್ತಿಲ್ಲ ಅಲ್ಲ, ಭಾರಿ ಬೇಜಾರಾಗ್ತಾ ಉಂಟು.
ಯಾರಿಗಾದ್ರೂ ಅದರ ವಿಷಯ ಬಗ್ಗೆ ಗೊತ್ತಿದ್ರೆ, ಬೆಕ್ಕಿನ ವಿಷಯ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ನಮಗೆ.
ಅದು ಏನು ಎಂತ ಅಂತ ಅಂದರೆ ಕಣ್ಮರೆ ಆಗುದು, ಏನಂತೇಳಿ ಗೊತ್ತಿಲ್ಲ, ಒಮ್ಮೆಲೆ ಕಣ್ಮರೆ ಆಗುದು.
ಹಾಂ,
ನಮ್ಮ ಎಲ್ಲ ಬೆಕ್ಕುಗಳು ಹಾಗೆ.
ಬೆಳಿಗ್ಗೆ ಇಲ್ಲ, ರಾತ್ರಿ ಇರ್ತದೆ.
ಹ್ಮ್ ಹ್ಮ್ ಬೆಳಿಗ್ಗೆ ಇರ್ತದೆ. ಅದು ಕೂಡ ನಿನ್ನೆ ಚಿನ್ನದು, ನಿನ್ನೆ ಅಲ್ಲ ಮೊನ್ನೆ ಚಿನ್ನು ಎಂತ ಚಿನ್ನು ಮೈ ಮೇಲೆ ಹಾರಿದ ಕಾಲಿಗೆ, ಈಗ ಆರಿದಲ್ಲ ನಿನ್ನ ಮೇಲೆ.
ನಿನ್ನೆಲ್ಲ ಮೊನ್ನೆ. ಹ್ಮ್ ಹ್ಮ್
ಏನೋ ಪ್ರೀತಿಯಿಂದ ಯಾವಾಗಲೂ ಆರದ ಬೆಕ್ಕು ನಮ್ಮ ಚಿನ್ನ ಮೇಲೆ ಹಾರಿತ್ತಂತೆ ಇಲ್ಲಿ. ಹಾಗೆ ಅವಳು ಒಮ್ಮೆ ಒಬ್ಬ ಹಾಗೆ ಅದು ಪ್ರೀತಿಯಿಂದ ಆರ್ತದೆ. ಈಗ ನಾನು ಸಹ ಆಚೆ ಈಚೆ ಅದಕ್ಕೊಂದು ಅಭ್ಯಾಸ ಉಂಟು ಜಂಪ್ ಮಾಡುದು. ಹಾಗೆ ಹಾಗೆ ನಮಗೆ ಮೊನ್ನೆ ಏನು ಚಿನ್ನ ಮೇಲೆ ಹಾಗೆ ಹಾಗೆ ಜಂಪ್ ಮಾಡಿದ್ಲ ಅಂತೇಳಿ ಆಮೇಲಿಂದ ಇಲ್ಲ. ಯಾರಿಗಾದ್ರೂ ಬೆಕ್ಕಿನ ಬಗ್ಗೆ ಎಲ್ಲ ಏನಾದರೂ ತುಂಬ ಮಾಹಿತಿ ಎಲ್ಲ ಇದ್ದರೆ ತಿಳಿಸಿ, ಅದು ಯಾಕೆ ಕಣ್ಮರೆ ಆಗ್ತಾ ಉಂಟು ನಮಗೆ ಕೂಡ ಗೊತ್ತಾಗುದಿಲ್ಲ. ಎಲ್ಲ ಇಲ್ಲಿ ನೋಡಿ ಆಯ್ತು, ಇಡೀ ಸುತ್ತಾಡಿ ಕೇಳಿ. ಮತ್ತೆ ಎದುರು ಮನೆಯವರಲ್ಲಿ ನಮ್ಮ ಒಮ್ಮೆ ಬೆಕ್ಕು ಹೋದಾಗ ಅವರು ಹೇಳಿದರು ನಿಮ್ಮ ಬೆಕ್ಕು ಇಲ್ಲಿ ಉಂಟು, ಅವರು ಹೇಳ್ತಾರೆ ನಮಗೆ ಫೋನ್ ಮಾಡಿ ಅಂತ. ಆದರೆ ಇದೊಂದು ಮಿಸ್ಸಿಂಗ್ ಆಗಿದೆ. ಓಕೆ ಫ್ರೆಂಡ್ಸ್, ಹಾಗೆ ಇನ್ನು ಯಾರಿಗೆಲ್ಲ ಊಟ ಬೇಕು
ನಂಗೆ ಬೇಡ.
ಕೇಳುದು, ಯಾರಿಗೆಲ್ಲ ಊಟ ಬೇಕಂತ. ಯಾರು ಕೂಡ ಊಟ ಮಾಡಲಿಕ್ಕೆ ರೆಡಿ ಇಲ್ಲ, ಹಾಗೆ ನನಗೆ ಕೂಡ ಊಟ ಬೇಡ. ಇನ್ನು ಹಾಲೇನಾದರೂ ಹಾಲು ಕುಡಿಲಿಕ್ಕೆ ಸಹ ಆಗುದಿಲ್ಲ.
ಸ್ನಾನ ಮಾಡಿ. ಬಾಳೆಹಣ್ಣು ಉಂಟು.
ಹಾಲು ಕುಡಿಬೋದು, ಏನಾಗುದಿಲ್ಲ.
ಮಕ್ಕಳು ಐಸ್ ಕ್ರೀಮ್ ತಿಂದ್ರಲ್ಲ.
ಏನಾಗುದಿಲ್ಲ ಐಸ್ ಕ್ರೀಮ್ ತಿಂದ್ರೆ.
ಹಾಗೆ ಊಟ ಇನ್ಯಾರು ಊಟ ಸಹ ಮಾಡುದಿಲ್ಲ, ಹೊಟ್ಟೆ ಫುಲ್ ಆಗಿದೆ.
ಬಾಳೆಹಣ್ಣು ಉಂಟು, ಬಾಲಕ್ಕೆ ಹಾಲು ಉಂಟು, ಹಾಲು ಉಂಟು, ಬಾಳೆಹಣ್ಣು.
ಯಾರು ತಿಂತಾರೆ ಇನ್ನು? ಇನ್ಯಾರು ತಿನ್ನೋದಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ನಾವು ಎಂಡ್ ಮಾಡ್ತಾ ಇದ್ದೇವೆ. ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.
Bye.
Bye bye, take care, love you all.